Hello guys, welcome back to my YouTube channel Kusuma Achar vlogs. So ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ after a long time. So guys, ಇವತ್ತೇನಪ್ಪ ಅಂದರೆ ನನ್ನ ಮಕ್ಕಳ ಕೈಲಿ ಗೇಮ್ ಮಾಡಿಸ್ತಿದ್ದೀನಿ. ಯಾವುದಪ್ಪ ಅಂದರೆ ನಾನು ಜಸ್ಟ್ ಲೈಕ್ ಪಿಕ್ಚರ್ ತೋರಿಸ್ತೀನಿ. ಪಿಕ್ಚರ್ ನೋಡ್ಬಿಟ್ಟು ನಮ್ಮ ಅಕ್ಕ ಬಂದ್ಬಿಟ್ಟು ಸಾಂಗ್ನ ಗೆಸ್ ಮಾಡಬೇಕಾಗುತ್ತೆ. ಸೊ ಆ ಗೇಮ್ ಮಾಡಿಸ್ತೀವಿ, ನೀವು ನೋಡ್ಕೊಬೇಡಿ, ನಾನು ನೋಡ್ತೀನಿ ಎಷ್ಟು ಗೆಸ್ ಮಾಡ್ತಾಳೆ ಅಂತ. ಬನ್ನಿ, ಸ್ಟಾರ್ಟ್ ಮಾಡ್ತೀನಿ.
Start, start, start.
First okay, ಸ್ಟಾರ್ಟಾ? ಹಾಂ, ಹ್ಞೂ, ಸ್ಟಾರ್ಟ್. ಝೂಮ್ ಹಾಕ್ತೀನಿ ನೋಡ್ಬೇಕಂದ್ರೆ.
ಏನಿದು? ಗ್ಲಾಸು. ನೆಕ್ಸ್ಟ್?
ಆಮೇಲೆ ಗ್ಲಾಸ್, ಅಲ್ಲೇನಿದೆ? ಗ್ಲಾಸ್ ಒಳಗಡೆ ಏನಿದೆ?
ಮಿಲ್ಕಾ?
ಹಾಂ.
ಏ, ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು.
ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು.
Okay, wait. Mysuru, wait, wait, wait. ಇದು ಗೋಲ್ಡಾ?
ಹ್ಮ್, gold.
Gold biscuit. Then what is that?
ಏನದು?
ಫ್ಲವರ್, ಮಲ್ಲಿಗೆ.
ಫ್ಲವರ್, ಹಾಂ.
ಇರು, ಗೋಲ್ಡ್.
ಹ್ಮ್.
ಚಿನ್ನದ ಮಲ್ಲಿಗೆ ಹೂವೇ.
ಚಿನ್ನದ ಮಲ್ಲಿಗೆ ಹೂವೇ, ಬಿಡು ನೀ.
ಇದೆ ಅದು ನೋಡಿ. ಇದು ಫೇಮಸ್ ಸಾಂಗು, ಎಲ್ಲರಿಗೂ ಗೊತ್ತಿರುತ್ತೆ.
ಫಸ್ಟೇ ಗೊತ್ತಾಗ್ತಿಲ್ಲ ಮನುಷ್ಯನ.
ಬೇಗ ನೋಡು, ಕರೆಕ್ಟಾಗಿದೆ, ಆರಾಮಾಗಿ ಗೆಸ್ ಮಾಡ್ಬೋದು, ಈಸಿ ಇದೆ.
I love you.
ಹಾಂ, ಕರೆಕ್ಟ್ ಅದು.
ನೀನು I love you.
Face ನೋಡಲ್ಲಿ ಏನಿದೆ ಅಂತ ಅರ್ಥ ಮಾಡ್ಕೋ. ಮಿಸ್ ಮಾಡೋಕ್ಕಾಗಿಲ್ವಾ?
Wait, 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 wait.
Time ಆಗ್ತದೆ, ಬೇಗ.
ಫೇಸ್ ಅಂದ್ರೆ ಮನುಷ್ಯನಾ?
ಅದ್ ನನ್ಗೆ ಗೊತ್ತಿಲ್ಲ, ನೀನೇ ಇದು ಮಾಡ್ಬೇಕು. I love you ಅಂತ ಐತೆ, ಅದು okay.
Okay, I love you ಕರೆಕ್ಟಾ?
ಹಾ, ಅದು ಕರೆಕ್ಟ್. ಸ್ಟಾರ್ಟಿಂಗ್.
ಮಾತೇ ಇಲ್ಲ.
ಬೇಗ.
ಏ, ಏನು ಗೊತ್ತಾಗ್ತಾ ಇಲ್ಲ ಇದು.
ಗೊತ್ತಾಗ್ತಿಲ್ಲ.
ಅಟ್ಲೀಸ್ಟ್ ಕ್ಲೂ ಕೊಡ್ಬೋದು ತಾನೆ? ಏನಾದ್ರೂ ಒಂದು ಕ್ಲೂ ಕೊಡು ಹೋಗ್ಲಿ. ನಾನೇ ಗೆಸ್ ಮಾಡ್ತೀನಿ, ನನ್ಗೊಂದು ಕ್ಲೂ ಕೊಡು.
ದುನಿಯಾ ವಿಜಯ್ ಇದು.
ಕರಿಯ I love you.
ಬೆಳ್ಳಿ.
ಈ ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ.
ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ.
ಭಾಗ್ಯದ ಬಳೆಗಾರ.
ಏನೋ ಫುಲ್ ಹೇಳು.
ಭಾಗ್ಯದ ಬಳೆಗಾರ.
ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ.
ಏನಿದು ಹಿಂಗಿದೆ? ಏನಿದು ಈ ತರ? Zoom zoom.
zoom ಹಾಕ್ಲಾ? Okay.
What is this?
ಏನ್ ಬರ್ದಿದ್ದಾರೆ?
ಏನಿದು? ಬಾಟಲ್?
ಹಾ.
ಫೀಡಿಂಗ್ ಬಾಟಲ್?
ಏ.
ಏನಿದು ಹಂಗಿದೆ?
ನೋಡು ಬೇಗ.
ಶೇಕ್?
ಹಾ, ಏನದು? ಹಾ, ಶೇಕೆ.
ಮಿಲ್ಕ್ ಶೇಕಾ?
ಹ್ಞೂ, ಮಿಲ್ಕ್ ಶೇಕು ಬಾ.
ಶೇಕ್ಗೆ ಬಾಡಿ ಬೇಡ.
ಏನ? ಏ, ನೋಡು ಬೇಗ.
ಏನದು? ಶೇಕ್ ಶೇಕಾ? ಕನ್ನಡ ಸಾಂಗ್ ಏನಿದು?
ಇನ್ನೇನ್ ಮತ್ತೆ ನೀನ್ ಇಂಗ್ಲೀಷ್ ಕೊಡಕ್ಕಾಗುತ್ತಾ?
ಅಟ್ಲೀಸ್ಟ್ ಏನಾರು ಕ್ಲೂ ಕೊಡು ಇದಕ್ಕೆ. ಶೇಕ್.
ಶೇಕ್ಗೆ ಏನಂತಾರೆ?
ಅಲ್ಲಾಡ್ಸು ಅಲ್ಲಾಡ್ಸು.
ಹಾ, ಸ್ಟಾರ್ಟಿಂಗ್ ಯಾವ ಸಾಂಗ್ ಅದು?
ಏ, ಅಲ್ಲಾಡ್ಸು ಅಲ್ಲಾಡ್ಸು ಕರೆಕ್ಟ್ ಸಾಂಗ್ ಅದೇ ತಾನೆ?
ಹ್ಮ್, ಕರೆಕ್ಟ್.
ಜೀವನ ಟಾನಿಕ್ ಬಾಟ್ಲಿ ಕುಡಿಯೋ ಮುಂಚೆ ಅಲ್ಲಾಡ್ಸು.
ಇದು ಆಯ್ತಲ್ಲ. ಓಕೆ, ಇದು.
ಆ, ಬಾಣ ಬಿಲ್ಲು ಬಾಣ ಒಂದು ಅದು ಮಧ್ಯೆ ಝೂಮ್ ಮಾಡು.
ಹ್ಮ್.
ಇದೇನು ಮಳೆ?
ಹ್ಮ್.
ಮಳೆ ನಿಂತು ಹೋದ ಮೇಲೆನಾ ಅಲ್ವಾ?
ಓ.
ಒಂದು ಮಳೆ ಬಿಲ್ಲು.
ಓ, ಪರವಾಗಿಲ್ಲ.
ಒಂದು ಮಳೆ ಬಿಲ್ಲು, ಒಂದು ಮಳೆ ಮೋಡ.
ಓಕೆ.
ಇದ್ ನೋಡಪ್ಪ. ಹಾ, ಇದು.
ಏನಿದು? ಯಾವ ದೇವರು?
ಯಾವ ದೇವ್ರದು?
ಲಕ್ಷ್ಮೀ ನರಸಿಂಹ, ಶಿವ ಪಾರ್ವತಿ.
ಲಾಸ್ಟ್ ಶಿವ. ಆ ಕಡೆ ಏನ್ ಮಾಡ್ತಿದಾರ ತಾಯಿ?
ಹಾಲು ಕುಡಿಸ್ತಾ ಇರೋದು.
ಹ್ಮ್.
ಏ, ಏ.
ಯಾವ ಸಾಂಗು? ಬೇಗ. ಗೊತ್ತಿಲ್ವಾ?
ಏ, ನನ್ಗೆ ಆ ಸಾಂಗ್ ನೆನ್ಪು ಬರ್ತಾ ಇಲ್ಲ.
ಗೊತ್ತಿಲ್ವಾ?
ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರು.
ಬ್ರಹ್ಮ ವಿಷ್ಣು ಶಿವ ಎಲ್ಲಿ ಹಾಲು ಕುಡಿಯಲು ಸರಿ ಸರಿ ಸರಿ. ಓಕೆ, ನೆಕ್ಸ್ಟ್. ಹಾ, ಇದು.
ತಂಗಿ ನಿನ್ನ ನಗುವಿನಲ್ಲಿ ಪುಟ್ಟ
ಹ್ಞೂ, ನಿಂತಾಳೆ. ಹಾ, ಅದಕ್ಕೆ ನಿನ್ನ ಅಂತ. ಹಾ, ಹೆಂಗ್ ಹೇಳ್ತಾರೆ?
ಏನು, ರಕ್ಷಾ ಬಂಧನನ ಅಲ್ವಾ? ಅಣ್ಣ ತಂಗಿ ಈ ಬಂಧ.
ಅದೇ. ಹಾ. ಹಾ.
ಅಣ್ಣ ತಂಗಿ ಈ ಬಂಧನ, ಅಣ್ಣ ತಂಗಿ ಈ ಬಂಧ.
ಹ್ಮ್. ಅದೇ ಹೇಳು ಫುಲ್ಲು. ಅದ್ ಕರೆಕ್ಟಾಗಿ ಹೇಳು ಸಾಂಗು.
ಅಣ್ಣ ತಂಗಿಯ ಈ ಬಂಧ ಜನುಮ ಜನುಮದ.
ಕರೆಕ್ಟ್. ಈ ಬಂದ್. ಓಕೆ, ಇದು.
1 2 3 Vishnuvardhana.
1 2 3 Vishnuvardhana, Karunada king ನಾನನ.
ಏ, ಏನ್ ಈಸಿ ಇಲ್ಲ.
ಓಕೆ, ಇದು.
ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾರೆನಾ?
ಓ, ಇದು ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಅಂತೆ ನೋಡು.
ಅಲ್ಲ. ಬಾರೆ.
ಹಾ.
ಈ ಸೆಕೆಂಡ್ ಪಿಕ್ಚರ್ ಏನು ಗೊತ್ತಾಗ್ತಾನೆ ಇಲ್ಲ.
ಏನದು? ಥರ್ಡ್ ಪಿಕ್ಚರ್ ಏನಿದೆ?
ಝೂಮ್ ಮಾಡು. ಕಪಲ್ಸ್.
ಹಾ, ಕಪಲ್ಸು.
ಬಾರೆ
ಏನಿದೆ ಅದು?
ಈ ಸೆಕೆಂಡ್ ಪಿಕ್ಚರ್ ನಂಗೆ ಸೀರಿಯಸ್ಲಿ ಕಣ್ಣೇ ಕಾಣಿಸ್ತಿಲ್ಲ ಕಣ, ಝೂಮ್ ಮಾಡೋದು.
ಮಾಡಿದ್ದೀನಿ ನಾನು.
ಏ, ಏನದು ಸೆಕೆಂಡ್ ಪಿಕ್ಚರು? ಅಟ್ಲೀಸ್ಟ್ ಹೇಳೆ, ಸೆಕೆಂಡ್ ಪಿಕ್ಚರ್ ಏನಂತ ಹೇಳು ಹೋಗ್ಲಿ.
ಅದು ಓಕೆ. ಮಾರ್ಕೆಟ್.
ಬಾರೆ ಮಾರ್ಕೆಟು.
ಓ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಏ, ಬಾರ್ ಮಾರ್ಕೆಟ್.
ಅಲ್ಲ ಅಲ್ಲ ಅಲ್ಲ, ನಾನ್ ಬಂದ್ಬಿಟ್ಟು ಅಂದ್ರೆ ಪಿಕ್ಚರ್ಸ್ ಹೇಳ್ತಾ ಇದ್ದೇನೆ. ಕಪಲ್ಸ್ ಲಾಸ್ಟ್ ಅಲ್ಲಿ ಏನೋ, ಯಾರು ಅವನು?
ಯಾರು ಅವನಂತೆ ನೋಡಲ್ಲಿ. ಅವನೇನ್ ಮಾಡ್ತಿದ್ದಾನೆ? What is doing? Is calling us.
ಬಾ.
ಏ, ಟೈಮ್ ಹೋಗ್ತೈತೆ, ಬೇಗ.
Wait, wait, wait.
ಎಷ್ಟು easy.
ಬಾರೆ ಸಂತೆಗೆ ಹೋಗೋಣ ಬಾ.
ಬಾರೆ ಸಂತೆಗೆ ಹೋಗೋಣ ಬಾ, ಸಿನಿಮಾ ಟೆಂಟಲ್ಲಿ ಕೂರೋಣ ಬಾ.
ಕರೆಕ್ಟಾಗಿ ಹೇಳು.
ಟೆಲಿಫೋನ್. ಟೆಲಿಫೋನ್ ಗೆಳತಿ welcome welcome.
Telephone ಗೆಳತಿ
ಕರೆಕ್ಟಾಗಿ ಹೇಳೋದು ಒಂಚೂರು
Okay,
welcome
ಹೇಳ್ಬೇಕಿಲ್ಲ ಕರೆಕ್ಟಾಗಿ.
telephone ಗೆಳತಿ welcome welcome.
Welcome, ಈ ಹೃದಯವೇ ನಿನಗೆ.
Congratulation brother. ಅಬ್ಬಬ್ಬಬ್ಬ, lottery.
My God, still how many more? Three more?
That's it.
You told 15, right?
12 I told.
Oh, done. That's it.
Guys, ಎಲ್ಲ ನಮ್ಮ ಅಕ್ಕ ಫುಲ್ ಕರೆಕ್ಟಾಗಿ ಹೇಳಿದ್ದಾಳೆ, ಆದ್ರೆ ಯಾವ್ದೋ ಒಂದು ಮಿಸ್ ಆಯ್ತು.
ನೋಡಿ ಗೈಸ್, ಹನ್ನೆರಡು.
ಒಂದ್ ಮಾತ್ರ ಇದು ಅವಳಿಗೆ ಗೆಸ್ ಮಾಡಕ್ ಆಗಿಲ್ಲ. ಬ್ರಹ್ಮ ವಿಷ್ಣು ಶಿವ ಇದೆ.
ಪರವಾಗಿಲ್ಲ, ಗ್ರೇಸ್ ಮಾರ್ಕ್ ಕೊಡು ನನಗೆ.
ಹ್ಞೂ, ಕೊಡ್ತೀನಿ ಗ್ರೇಸ್ ಮಾರ್ಕ್.
ಅಷ್ಟೇನಾ?
ಸೊ ಗೈಸ್, ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ do subscribe, share ಮಾಡಿ, ಕಮೆಂಟ್ ಮಾಡಿ. Thank you so much. See in next vlog. Bye.